ರಾಯಭಾಗ ಕುಡಚಿ ಶಿವರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಿದ ಮಹೇಶಾನಂದ ಶ್ರೀಗಳು. ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ವಿದ್ಯಾ ಅಕ್ಕನವರ ನೇತೃತ್ವದಲ್ಲಿ ನಡೆದ ಶಿವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ಮುಂಜಾನೆ ಏಳು ಗಂಟೆಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಹೊತ್ತು ಊರ ಮೆರವಣಿಗೆಯ ಮೂಲಕ ಹೊರಟು ಕಾರ್ಯಕ್ರಮದ ಸ್ಥಳದಲ್ಲಿ ಸ್ಥಾಪಿಸಲಾಯಿತು. ಕಾರ್ಯಕ್ರಮಕ್ಕೆ ಮಹೇಶಾನಂದ ಸ್ವಾಮೀಜಿ ಹಾಗೂ ಅಮಿತಾ ಘಾಟಗೆ ಅವರು ಹಾಗೂ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಮಹೇಶಾನಂದ ಶ್ರೀಗಳು, ಶಿವಪದದ ಅರ್ಥ ಹಾಗೂ ಇವತ್ತಿನ ದಿನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಇಲ್ಲ ಅಂದ್ರೆ ಇವತ್ತಿನ ದಿನ ಮಕ್ಕಳು ತಂದೆ ತಾಯಿಯನ್ನು ನೋಡಿಕೊಳ್ಳದೆ ಅನಾಥಾಶ್ರಮಕ್ಕೆ ಕಳುಹಿಸ್ತಿದ್ದಾರೆ. ಎಷ್ಟು ಶಿಕ್ಷಣ ಕಲಿತ್ರೇನು, ಸಂಸ್ಕಾರ ಇಲ್ಲದಿದ್ರೆ ಏನು ಪ್ರಯೋಜನ ಎಂದ್ರು. ಇವತ್ತಿನ ದಿನ ಜನ ಬಂಗಾರಕ್ಕೆ ಬೆಲೆ ಕೊಡ್ತಾರೆ. ಬಂಗಾರದ ಶೋಕಿ ವಸ್ತುವಿನ ಬೆಲೆ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೈದು ಸಾವಿರ ಆದ್ರೆ ಒಂದು ಕಿಲೋ ಜೋಳದ ಬೆಲೆ ಮೂವತ್ತು ರೂಪಾಯಿ. ಅನ್ನ ಇಲ್ಲದೆ ಜೀವನಾನೇ ಇಲ್ಲ, ಆದ್ರೂ ರೈತರಿಗೆ ಬೆಲೆ ನೀಡ್ತಾ ಇಲ್ಲ ಎಂದ್ರು. ಈ ಸಂದರ್ಭದಲ್ಲಿ ಕುಡಚಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ವಿದ್ಯಾ ಅಕ್ಕನವರು, ಕುಡಚಿ ಯುವ ಧುರೀಣರಾದ ಅಮಿತ್ ಘಾಟಗೆ, ರತ್ನಂಜಯ ಕದ್ದು, ದತ್ತಾ ಸಣ್ಣಕ್ಕಿ, ಮೋಹನ್ ಲೋಹಾರ, ಜಯಕುಮಾರ ಸನದಿ, ಶಿವಪ್ಪ ಗಸ್ತಿ, ಸಂಜು ರಡ್ಡಿರಟ್ಟಿ, ಶೇಖರ ದಳವಾಯಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಬಸುಮಾಳಿ, ರಾಯಭಾಗ.
ಗಾಡಿಗಳು ಅಷ್ಟು ಹೊಡಿಬೇಕಾಗಿತ್ತು.
ಬಹಳಷ್ಟು ಸುಂದರವಾಗಿರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳ ಬೃಹದಾಕಾರ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣಮಾನ್ಯ ವ್ಯಕ್ತಿಗಳು ಕೂಡ ತಾವೆಲ್ಲರೂ ಶಾಂತಿ ಯಾತ್ರೆ ಶಾಂತಿಕೊಂಡು ಬಂದಿದ್ದಾರೆ. ನಮ್ಮಂತೆ ಆತ್ಮೀಯ ಬಂಧುಗಳೇ,
ಗಾಡಿ ಭೇಟಿ ಬನ್ನಿ ಸಾಲಿಂದ್ರ
ಎಲ್ಲ.
ಮಾಡೋದು ಇದನ್ನ ನಿಂಗೆ ನಿಂಗೆ ಹೇಳು.
ಫ್ಯಾಮಿಲಿ ಕರ್ಕೊಂಡ್ ಬರತ್ತಾನೆ ಅಂತ ಅಂದ.
ನಮ್ಗೇನು ಹೊಡಿಯೋದಿಲ್ಲ.
ಹ್ಞೂ.
ಸರ್ಗ್ಲಾಸ.
ಮಕ್ಳು ಮನೆ ಮೋಸ ಮಾಡ್ಯಾರ.
ಹಾ, ಜೋರ್ ನೀನ್ ಯಾರು ಏನಾಗಿದ್ರು.
ಎರಡು ಮಿನಿಟ್.
ಎಂಬತ್ನಾಲ್ಕು ಸಾವಿರ ರೂಪಾಯಿ ಹತ್ತು ಗ್ರಾಮ್ ಬಂಗಾರಕ್ಕೆ ಸಾವಿರ ರೂಪಾಯಿ. ಮತ್ತ ನೀವು ತಿನ್ನು ಜ್ವಾಳ ಐತಿಲ್ಲ, ಐವತ್ತು ವರ್ಷ ಆತದ ಮೂವತ್ತು ರೂಪಾಯಿ ಮ್ಯಾಗ ಹೋಗುವ ಕಳಿ ತಿಳಿತಿಲ್ಲ ಎಂಬಲ್ಲ. ಬಂಗಾರ ತಿನ್ನಾಕ ಬರಂಗಿಲ್ಲ, ಜೋಳ ತಿನ್ಲಾರ್ದ ಬದುಕಾಕ ಬರಂಗಿಲ್ಲ. ಅದರ ಮ್ಯಾಗ ಮನುಷ್ಯ ಬದುಕ್ತಾನ, ಅದ್ರ ಮೂವತ್ತರ ಮುಂದೆ ಒಯ್ವಲ್ಲ. ಚೈನು ವಸ್ತುಕ್ ಒಂದ್ ಲಕ್ಷ ರೂಪಾಯಿ ಕೊಡಾಕ್ತಾನ. ರೈತಗೆ ಜ್ಯೂಸ್ ಯಾವಾಗ ಚಲೋ ಬರ್ತಾವ, ಆ ಅನ್ನದಾತನ ಯಾವಾಗ ಕಾಪಾಡ್ತೀವಿ, ಭೂಮಿನೂ ಉಳಿತದ, ನಾವು ಖುಷಿ ಇರ್ತೀವಿ, ಮುಖದ ಮ್ಯಾಗ ಪ್ರಸನ್ನತೆ ಇರ್ತದ. ನೂರು ವರ್ಷ ವರ್ಷ ಆರೋಗ್ಯವಂತರಾಗಿ ಬದುಕಬೇಕಾದ್ರೆ ರೈತನ ಉಳಿಸ್ಬೇಕು, ಭೂಮಿ ಉಳಿಸ್ಬೇಕು. ಆರೋಗ್ಯವಂತ ಭೂಮಿ, ಆರೋಗ್ಯವಂತ ಅನ್ನ, ರೈತನ ಬೆನ್ನೆಲುಬು ಗಟ್ಟಿಯಾಗಿ ಉಳಿತಂದ್ರೆ ಭಾರತ ದೇಶದ ಬೆನ್ನು ಗಟ್ಟಿ ಆಗ್ತದ ಅನ್ನುವಂತ ಮಾತ ನಿಮ್ಗೆ ಎಷ್ಟು ಮಂದಿ ಗೊತ್ತಾದ್ರೆ ಶಿವ ಅಕ್ಷಿ ಅಂದ್ರೆ ಅವನ ಕಣ್ಣೀರು. ತ್ರಿಪುರವನ್ನು ಸಂಹಾರ ಮಾಡೋ ಟೈಮ್ದಾಗ ಕಣ್ಣಿನ ಹನಿ ನೀರು ಭೂಮಿ ಮೇಲೆ ಬೀಳೋದ್ರಿಂದ ಅದರಿಂದ ಉತ್ಪನ್ನವಾದಂತ ಒಂದು ಸುಂದರವಾದಂತ ವೃಕ್ಷ. ಆ ವೃಕ್ಷದಲ್ಲಿರುವಂತ ಒಂದು ಕಾಯಿ ಒಳಗಿರುವಂತ ಬೀಜ ಐತೆಲ್ಲ, ಐದು ಮುಖ ಅಲ್ಲ ಪಂಚಮುಖ, ಪಂಚ ಮುಖ ಐದು ಅಕ್ಷರ ಮಂತ್ರ ಪಂಚ ಜಂಗಮ ವಿಭೂತಿ ರುದ್ರಾಕ್ಷಿ ಪಾದೋದಕ ಪ್ರಸಾದ ಭವಿಷ್ಯ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ಐದು ಆಚಾರ, ಆರು ಸ್ಥಳ, ಎಂಟು ಆವರಣಗಳಿಂದ ಕೂಡಿರ್ತಕ್ಕಂಥ ಇದೊಂದು ಸಬ್ಜೆಕ್ಟ್. ನಾವು ಶಿವನನ್ನ ಅದು ನೀವು ಇನ್ನೊಂದು ತಿಳ್ಕೋಬೇಕು. ಎರಡು ಶಿವ, ಒಂದು ಯೋಗಿ ಶಿವ, ಇನ್ನೊಂದು ಪರಮ ಶಿವ. ಭಾರತ ದೇಶದಲ್ಲಿ ಶಾಸ್ತ್ರಕ್ಕೆ ಬಹಳ ಮಹತ್ವದ ಇದು ಒಂದು. ಎರಡನೇದು ಶಾಸ್ತ್ರದೊಳಗ ಗುರುವಿಗೆ ಅತಿ ಬಹಳ ಮಹತ್ವ. ಜೀವನದೊಳಗ ನಿಮ್ ಕೈಯಾಗ ಒಂದು ಟಾರ್ಚ್ ಇದಾಗೆಲ್ಲ ಹಚ್ಚಿದ್ರಲ್ಲ, ರಾತ್ರಿ ಪ್ರವಚನೋ ಸತ್ಸಂಗೋ ನೀವು ಬ್ರಹ್ಮಕುಮಾರಿ ಕೇಂದ್ರಕ್ಕೋ ಇದನ್ನೆಲ್ಲ ರಾತ್ರಿ ಕ್ಲಾಸ್ ಮುಗಿಸ್ಕೊಂಡ್ ಹೋಗೋತ್ನ್ಯಾಗ ನಿಮ್ ಕೈಯಾಗ ಒಂದು ಬ್ಯಾಟ್ರಿ ಇರ್ತದ ಇರ್ತದಲ್ರಿ. ಕತ್ತಲಿ ಒಳಗೆ ಹೋಗೋತ್ನ್ಯಾಗ ಒಂದು ಮೊಬೈಲ್ ಬ್ಯಾಟ್ರಿನೋ ಅಥವಾ ನಿಮ್ ಕೈಯೊಳಗಿರ್ತಕ್ಕಂಥ ಒಂದು ಐವತ್ತು ರೂಪಾಯಿ ಎಲೆಕ್ಟ್ರಿಕ್ ಬ್ಯಾಟ್ರಿ ಇರ್ತದ. ಓಣಿ ಒಳಗೋ ತೋಟಕ್ಕೆ ಹೋಗೋತ್ನ್ಯಾಗ ಕೈಯಾಗ ಒಂದು ಬ್ಯಾಟ್ರಿ ಇರ್ತದ.
ಘಾಟ್ಗೇಶ್ವರ್ ಅವರಿಗೆ ಈಶ್ವರಿ ಒಂದು ಕಿರುಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಲಕ್ಷ್ಮೀ ನಾರಾಯಣ ಒಳ್ಳೆಯದಾಗ್ಲಿ, ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯಾಗಿ ಮುಖಾಂತರ ಕಿರುಕಾಣಿಕೆಯನ್ನು ನೀಡ್ತಾ ಇದ್ದಾರೆ.
ಆಗೋದಿಲ್ಲ, ಬೈಲು ಕಟ್ಟಾಕ ಬರಂಗಿಲ್ಲ, ಬೈಲು ಕೆಡವಾಕ ಬರಂಗಿಲ್ಲ, ಬೈಲಕ್ಕೆ ಬಣ್ಣ ಹಚ್ಚಾಕ ಬರಂಗಿಲ್ಲ. ಆದ್ರೆ ಬೈಲ್ ಇಲ್ಲಾರ್ದ ಒಂದು ಬಿಲ್ಡಿಂಗ್ ಕಟ್ಟಾಕ ಬರಂಗಿಲ್ಲ, ಗಟ್ಟಿ ಕಟ್ಟಾಕ ಬರಕ್ ಬರಂಗಿಲ್ಲ. ಹಂಗೆ ಯಾವಾಗಲೂ ಆ ಸತ್ಯಕ್ಕೆ ಮ್ಯಾಲಿರೋದು ಒಂದು ಶಿವ ತತ್ವ ಐತಿ, ಅದು ಬ್ರಹ್ಮ ವಸ್ತು, ಪರಬ್ರಹ್ಮ ಅಂತ ಹೇಳ್ತಾರೆ, ಅದೇ ಪರಮ ಶಿವ. ಕೆಳಗಿರೋದು ಶಕ್ತಿ. ಈ ಶಕ್ತಿ ಮತ್ತು ಶಿವ ಐತೆಲ್ಲ, ಇದರ ಸಂಪುಟವೇ ಜಗತ್ತಂತಲ್ಲಿ ಅದದು ಶಕ್ತಿ. ಅದಕ್ಕೊಂದು ಆಧಾರವಾಗಿರ್ತಕ್ಕಂಥ ಅವಿನಾಶ ಆದಂತ ತತ್ವ ಐತಿ, ಅದಲ್ಲ ಶಿವ. ಶಿವ ಮತ್ತು ಶಕ್ತಿಯ ಸಂಪುಟವೇ ಇಲ್ಲೊಂದು ಲಿಂಗ ಅಂತ ಹೇಳ್ತಾರೆ. ಅದಕ್ಕಾಗಿ ಭಾರತ ದೇಶ ತುಂಬಾ ಅಖಂಡವಾಗಿರುವಂತ ದೇಶ ತುಂಬಾ ಎಲ್ಲ ಮಂದಿರಗಳಲ್ಲಿ ಪ್ರವೇಶ.
खातिर हमारे दूर मेहमान तो जहां में है रब।